ಇಲ್ಲಿನ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಪ್ರವಾಸೋದ್ಯಮ ಇಲಾಖೆಯ ಸಹಯೋಗದಲ್ಲಿ ಈ ಬಾರಿ ಉತ್ಸವವನ್ನು ಅತ್ಯಂತ ವಿಶಿಷ್ಟವಾಗಿ ಮತ್ತು ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದೆ. ಡಿಸೆಂಬರ್ 22ರಂದು ನಡೆಯುವ ಉತ್ಸವದ ಉದ್ಘಾಟನೆಗೆ ಮುಖ್ಯಮಂತ್ರಿಗಳು ಹಾಗೂ ಇತರ ಸಚಿವರನ್ನು ಆಹ್ವಾನಿಸಲಾಗಿದೆ. ಉದ್ಘಾಟನೆಗೆ ಬರುವ ಅತಿಥಿಗಳನ್ನು ಸುಭಾಷ್ ವೃತ್ತದಿಂದ ಮುಖ್ಯ ವೇದಿಕೆಯವರೆಗೆ ರಾಜ್ಯದ ಕಲೆಗಳನ್ನು ಬಿಂಬಿಸುವ 14 ಕಲಾ ತಂಡಗಳ ಭವ್ಯ ಮೆರವಣಿಗೆಯ ಮೂಲಕ ಕರೆತರಲಾಗುತ್ತದೆ. ಮೀನುಗಾರರಿಂದ ದೋಣಿಗಳಲ್ಲಿ ದೀಪಗಳ ಮೆರವಣಿಗೆಯು ಜರುಗಲಿದೆ. ಉದ್ಘಾಟನೆಯ ದಿನ ಸಂಜೆ ಗಾಯಕ ಶಂಕರ್ ಮಹಾದೇವನ್ ಅವರಿಂದ ಸಂಗೀತ ಕಾರ್ಯಕ್ರಮ ನಡೆಯಲಿದೆ ಎಂದರು. ಡಿಸೆಂಬರ್ 23ರಂದು ಗಾಯಕ ಗುರುಕಿರಣ್, ಸೋನು ನಿಗಮ್, 25ರಂದು ರಫ್ತಾರ್ ಡಿ, ಡಿಸೆಂಬರ್ 26ರಂದು ರಾಜೇಶ್ ಕೃಷ್ಣನ್, ಡಿಸೆಂಬರ್ 27ರಂದು ಮೊಹಮ್ಮದ್ ದಾನಿಶ್ ಹಾಗೂ ವಿವಿಧ ಕಲಾವಿದರು ರಂಜಿಸಲಿದ್ದಾರೆ.
ಡಿಸೆಂಬರ್ 24ರಂದು
ಸಮಾರೋಪ ಸಮಾರಂಭದ ದಿನ ದಲೇರ್ ಮೆಹಂದಿ ಅವರ ಪ್ರದರ್ಶನವಿರಲಿದೆ. ಪ್ರತಿದಿನ ಸಂಜೆ ಸ್ಥಳೀಯ ಕಲಾ ತಂಡಗಳಿಗೆ ವೇದಿಕೆ ಕಲ್ಪಿಸಲಾಗಿದ್ದು, 6ರಿಂದ 7 ತಂಡಗಳು ಪ್ರದರ್ಶನ ನೀಡಲಿವೆ ಎಂದರು. ಉತ್ಸವದ ಅಂಗವಾಗಿ ಸಾರ್ವಜನಿಕರಿಗೆ ಹಲವಾರು ಸ್ಪರ್ಧೆಗಳನ್ನು ಆಯೋಜಿಸಲಾಗಿದೆ. ಛಾಯಾಗ್ರಹಣ ಮತ್ತು ರೀಲ್ಸ್ ಸ್ಪರ್ಧೆ, ಪ್ರಜಾಸೌಧದಲ್ಲಿ ರಂಗೋಲಿ ಸ್ಪರ್ಧೆ ಮತ್ತು ಮಾಲಾದೇವಿ ಮೈದಾನದಲ್ಲಿ ಅಡುಗೆ ಸ್ಪರ್ಧೆ, ಕ್ರಿಸ್ಮಸ್ ಪ್ರಯುಕ್ತ ವರ್ಣರಂಜಿತ ಗಾಳಿಪಟ ಉತ್ಸವ ಮತ್ತು ಮರಳು ಶಿಲ್ಪಕಲೆ ಪ್ರದರ್ಶನ ನಡೆಯಲಿದೆ. ಡಿಸೆಂಬರ್ 26ರಂದು ಬೆಳಿಗ್ಗೆ ಕರಾವಳಿ ಮ್ಯಾರಥಾನ್, ವಾಲಿಬಾಲ್, ಹಗ್ಗ ಜಗ್ಗಾಟ ಮತ್ತು ಸಂಜೆ ಕವಿಗೋಷ್ಠಿ. ಡಿಸೆಂಬರ್ 27ರಂದು ಮಾಲಾದೇವಿ ಮೈದಾನದಲ್ಲಿ ರಾಜ್ಯ ಮಟ್ಟದ ಶ್ವಾನ ಪ್ರದರ್ಶನ ನಡೆಯಲಿದ್ದು, ವಿವಿಧ ತಳಿಗಳ ಶ್ವಾನಗಳು ಭಾಗವಹಿಸಲಿವೆ. ಡಿಸೆಂಬರ್ 28ರಂದು ಅಗಲಿಗದ್ದ ಕಡಲ ತೀರದಿಂದ ಟ್ಯಾಗೋರ್ ಕಡಲ ತೀರದವರೆಗೆ ಬೋಟ್ ರೇಸ್ ಆಯೋಜಿಸಲಾಗಿದೆ ಎಂದರು. ಈ ಬಾರಿ ಕರಾವಳಿ ಉತ್ಸವಕ್ಕಾಗಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ 5 ಕೋಟಿ ರೂಪಾಯಿ ಅನುದಾನ ಮಂಜೂರಾಗಿದೆ. ಪ್ರವಾಸೋದ್ಯಮ ಮತ್ತು ಸಂಸ್ಕೃತಿಯನ್ನು ಬೆಳೆಸುವ ಉದ್ದೇಶದಿಂದ ಈ ಉತ್ಸವವನ್ನು ಆಯೋಜಿಸಲಾಗಿದ್ದು, ಸಾರ್ವಜನಿಕರು ಮತ್ತು ಕಲಾವಿದರಿಗೆ ಅನುಕೂಲವಾಗುವಂತೆ ವಿಶೇಷ ವ್ಯವಸ್ಥೆ ಮಾಡಲಾಗಿದೆ. ಕಾರ್ಯಕ್ರಮಗಳು ಪ್ರತಿದಿನ ಸಂಜೆ 5:30ಕ್ಕೆ ಪ್ರಾರಂಭವಾಗಿ ರಾತ್ರಿ 10:30ರ ಒಳಗೆ ಮುಕ್ತಾಯಗೊಳ್ಳಲಿವೆ. ಸಾರ್ವಜನಿಕರ ಸುರಕ್ಷತೆಗಾಗಿ ವ್ಯಾಪಕ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿದೆ. ಇಬ್ಬರು ಡಿಎಸ್ಪಿ, 10 ಇನ್ಸ್ಪೆಕ್ಟರ್ಗಳು ಸೇರಿದಂತೆ ಸುಮಾರು 300 ಪೊಲೀಸ್ ಸಿಬ್ಬಂದಿಗಳು, ಕೆಎಸ್ಆರ್ಪಿ ಮತ್ತು ಡಿಎಆರ್ ತುಕಡಿಗಳನ್ನು ನಿಯೋಜಿಸಲಾಗಿದೆ. ಕಳ್ಳತನ ತಡೆಗಟ್ಟಲು ಕ್ರೈಂ ಸಿಬ್ಬಂದಿ ಹಾಗೂ ಸಿಸಿ ಕ್ಯಾಮೆರಾಗಳ ಕಣ್ಗಾವಲು ಇರಲಿದೆ. ವಾಹನ ನಿಲುಗಡೆಗೆ ಮೇಲ್ಸೇತುವೆಯ ಪಕ್ಕದಲ್ಲಿ ಹಾಗೂ ವೇದಿಕೆ ಹಿಂಭಾಗದಲ್ಲಿ ವ್ಯವಸ್ಥೆ ಕಲ್ಪಿಸಲಾಗಿದೆ. ವಿಐಪಿಗಳು, ಮಾಧ್ಯಮದವರು ಮತ್ತು ಸಾರ್ವಜನಿಕರಿಗೆ ಪ್ರತ್ಯೇಕ ಆಸನ ವ್ಯವಸ್ಥೆ ಮಾಡಲಾಗಿದೆ ಎಂದರು.
ಆಲ್ಮೋಸ್ಟ್ 8 ವರ್ಷ ನಂತರ ನಾವು ಕರಾವಳಿ ಉತ್ಸವವನ್ನು ನಾವು ಈ ಜಿಲ್ಲೆನಲ್ಲಿ ತುಂಬಾ ವಿಶೇಷವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ಜಿಲ್ಲೆನಲ್ಲಿ ಇರುವ ಎಲ್ಲ MLAs, ಎಲ್ಲ ಮಿನಿಸ್ಟರ್ಸ್, ಎಲ್ಲ ಅಸೋಸಿಯೇಷನ್, ಲೋಕಲ್ ಆರ್ಟಿಸ್ಟ್ ಎಲ್ಲ ಸಹಕಾರದೊಂದಿಗೆ ಈ ಬಾರಿ ಚೆನ್ನಾಗಿ ಮಾಡಬೇಕು ಅಂತ ಉದ್ದೇಶ ಇದೆ. ನಾವು ಮತ್ತೆ ಸಚಿವರು ಕೂಡ ಪ್ರತ್ಯೇಕವಾಗಿ ಬೆಳಗಾವಿಗೆ ಹೋಗಿ ಸಚಿವರಿಗೆಲ್ಲ ಕೂಡ ಇನ್ವಿಟೇಷನ್ ಅನ್ನು ಕೊಟ್ಟು ಬಂದಿದ್ದೀವಿ. ಇನಾಗ್ರಲ್ ಪ್ರೋಗ್ರಾಮ್ಗೆ ಸುಮಾರು ಸಚಿವರು ಬರ್ತೇನೆ ಅಂತ ಕೂಡ ಆಶ್ವಾಸನೆಯನ್ನು ನಮ್ಗೆ ಕೊಟ್ಟಿದ್ದಾರೆ. ಇವೆಂಟ್ ವೈಸ್ ನಾನು ಡೀಟೇಲ್ಸ್ ಅನ್ನು ಹೇಳ್ತೀನಿ.
ಇವತ್ತು 20ನೇ ತಾರೀಕು ಡಿಸೆಂಬರ್ ಬೆಳಗ್ಗೆ 10 ಗಂಟೆಯಿಂದ ನಾವು ಪೇಂಟಿಂಗ್ ಕಾಂಪಿಟೇಷನ್ ಅನ್ನು ಶುರು ಮಾಡಿದ್ದೀವಿ. ಇದು ಕರಾವಳಿ ಉತ್ಸವದ ಪ್ರಿಲಿಮಿನರಿ ಆಕ್ಟಿವಿಟಿ ಆಗಿ ನಮ್ಮ ಇಲ್ಲಿರುವ ಲೋಕಲ್ ಏರಿಯಾಸ್ ಅನ್ನು ಚೆನ್ನಾಗಿ ಪೇಂಟಿಂಗ್ ಮಾಡಿ ಒಂದು ಒಳ್ಳೆಯ ಕಲೆ ಬರುವ ತರ ಮಾಡಬೇಕು ಅಂತ ಉದ್ದೇಶದಿಂದ ಪೇಂಟಿಂಗ್ ಕಾಂಪಿಟೇಷನ್ ಅನ್ನು ಶುರು ಮಾಡಿದ್ದೀವಿ. ಗಾಂಧಿ ಪಾರ್ಕ್ ಮತ್ತೆ ಡಿಸಿ ಆಫೀಸ್ ನಲ್ಲಿ ಮೇನ್ ಆಗಿ ಅಲೋಕೇಶನ್ ಅನ್ನು ಮಾಡಿದ್ದೀವಿ. ಸುಮಾರು 50 ಪಾರ್ಟಿಸಿಪೆಂಟ್ಸ್ ಇವತ್ತು ಭಾಗವಹಿಸ್ತಾ ಇದ್ದಾರೆ. ಕೆಲವೊಂದು ಥೀಮ್ಸ್ ಅನ್ನು ನಮ್ಮ ಟೀಮ್ಸ್ ಅವರು ಕೊಟ್ಟಿದ್ದಾರೆ. ಸ್ವಚ್ಛ ಭಾರತ್ ಮಿಷನ್ ಬಗ್ಗೆ ಮತ್ತೆ ನಮ್ಮ ಉತ್ತರ ಕನ್ನಡ ಅದು ಕಲ್ಚರ್ ಬಗ್ಗೆ, ಪರಿಸರದ ಬಗ್ಗೆ ಅವರು ಗೋಡೆ ಬರಹವನ್ನು ಮಾಡ್ತಾ ಇದ್ದಾರೆ. ಇದರಲ್ಲಿ first, second and third prize ಅಂತ ಇದೆ. ಫಸ್ಟ್ ಪ್ರೈಸ್ಗೆ 15,000, ಸೆಕೆಂಡ್ ಪ್ರೈಸ್ಗೆ 10,000 ಮತ್ತೆ ಮೂರನೆಯ ಪ್ರೈಸ್ಗೆ 5,000. ಜಡ್ಜಸ್ ಇಟ್ಕೊಂಡು ಇವತ್ತು ಕಾಂಪಿಟೇಷನ್ ಅಲ್ಲಿ ಅನೌನ್ಸ್ಮೆಂಟ್ ಅನ್ನು ಕೂಡ ಮಾಡ್ತಾ ಇದ್ದೀವಿ. 22 ಇಂದ ನಮ್ಗೆ ಅಧಿಕೃತವಾಗಿ ಪ್ರೋಗ್ರಾಮ್ ಶುರುವಾಗುತ್ತೆ. 22 ಡಿಸೆಂಬರ್ಗೆ ಇನಾಗ್ರಲ್ ಪ್ರೋಗ್ರಾಮ್ ಇರುತ್ತದೆ. ಇನಾಗ್ರಲ್ ಪ್ರೋಗ್ರಾಮ್ಗೆ ನಮ್ಮ ಬರುವ ಸಚಿವರುಗಳನ್ನು ಆಹ್ವಾನ ಮಾಡುವುದಕ್ಕಾಗಿ ಒಂದು ಪ್ರೊಸೆಷನ್ ಅನ್ನು ಮಾಡ್ತಾ ಇದ್ದೀವಿ. 14 ಆರ್ಟ್ ಗ್ರೂಪ್ಸ್ ಅನ್ನು ನಾವು ಕರೆದಿದ್ದೀವಿ. ನಮ್ಮ ಜಿಲ್ಲೆಯಿಂದ ಮತ್ತು ರಾಜ್ಯದಿಂದ ವಿವಿಧ ಕಲೆಗಳು, ನಮ್ಮ ಸ್ಟೇಟ್ ಕಲೆಗಳನ್ನು ರೆಪ್ರೆಸೆಂಟ್ ಮಾಡುವ 14 ತಂಡಗಳನ್ನು ನಾವು ಕರೆದಿದ್ದೀವಿ ಸಂಜೆ ಕಾರ್ಯಕ್ರಮಗಳಲ್ಲಿ. ಮತ್ತೆ ನಮ್ಮ ಫಿಶರೀಸ್ ಡಿಪಾರ್ಟ್ಮೆಂಟ್ ಇಂದ ಬೋಟ್ ರೇಸ್ ಅನ್ನು ಆರ್ಗನೈಸ್ ಮಾಡ್ತಾ ಇದ್ದಾರೆ. ಸಂಜೆ 3 ಗಂಟೆಗೆ ಬೋಟ್ ರೇಸ್ ಶುರುವಾಗ್ತಾ ಇದೆ. ಅಲಿಗದ ಬೀಚ್ ಇಂದ ರವೀಂದ್ರನಾಥ್ ಟ್ಯಾಗೋರ್ ಬೀಚ್ ತನಕ ರೇಸ್ ಆಗುತ್ತೆ. ಆಲ್ಮೋಸ್ಟ್ 35 ಟೀಮ್ಸ್ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಇದರಲ್ಲೂ ಕೂಡ ಫಸ್ಟ್, ಸೆಕೆಂಡ್, ಥರ್ಡ್ ಪ್ರೈಸ್ ಇದೆ. First prize 10,000, second prize 7,000 ಮತ್ತೆ ಥರ್ಡ್ ಪ್ರೈಸ್ ₹5,000 ಫಿಕ್ಸ್ ಆಗಿದೆ. ಇದು ಆದ್ಮೇಲೆ ಸಮಾರೋಪ ಸಮಾರಂಭ ಇರುತ್ತದೆ. ಮತ್ತೆ ಈವ್ನಿಂಗ್ ಪ್ರೋಗ್ರಾಮ್ ಅಲ್ಲಿ ದಲೇರ್ ಮೆಹಂದಿ ಅವರು ಭಾಗವಹಿಸ್ತಾ ಇದ್ದಾರೆ. ಈ ಬಾರಿ ಆಲ್ಮೋಸ್ಟ್ 7 ಡೇಸ್ ತುಂಬಾ ವಿಜೃಂಭಣೆಯಿಂದ ಚೆನ್ನಾಗಿ ಮಾಡಬೇಕು ಅಂತ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಎಲ್ಲರೂ ಸೇರಿ ಮತ್ತೆ ಸ್ಥಳೀಯ ಶಾಸಕರು, ಮಿನಿಸ್ಟರ್, ಲೋಕಲ್ ಅಸೋಸಿಯೇಷನ್ಸ್ ಎಲ್ಲರೂ ಸೇರ್ಕೊಂಡು ಒಟ್ಟಿಗೆ ಈ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಎಲ್ಲರೂ ಸಹಕಾರ ಬೇಕು. ಎಲ್ಲರೂ ಕೂಡ ನಮ್ಮ ಜಿಲ್ಲೆನವರು, ತಾವು ಮತ್ತೆ ತಮ್ಮ ಫ್ಯಾಮಿಲಿಯವರು ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಬೇಕು ಅಂತ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಪರ.
ಜಿಲ್ಲಾ ಪಂಚಾಯಿತಿ ಸಿಇಒ ಡಾಕ್ಟರ್ ದಿಲೀಶ್ ಶಶಿ, ಹೆಚ್ಚುವರಿ ಜಿಲ್ಲಾಧಿಕಾರಿ ಸಾಜಿದ್ ಮುಲ್ಲಾ, ಹೆಚ್ಚುವರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೃಷ್ಣಮೂರ್ತಿ, ತರಬೇತಿ ನಿರತ ಐಎಎಸ್ ಅಧಿಕಾರಿ ಜಫೀಶಾನ್ ಹಕ್ ಇದ್ದರು. Canara Plus News, Karwar.